ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿನ್ನೆ ವಿಡಿಯೋದಲ್ಲಿ ಸ್ನೇಹಿತರೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು, ನನಗೆ ಇದು ಸಹಾಯ ಮಾಡಿದ್ರು ಅಂತ ಹೇಳಿ ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನನ್ನ family ಮೆಂಬರ್ಸ್ ಯಾವ ರೀತಿಯಾಗಿ ನನಗೆ ಹೆಲ್ಪ್ ಮಾಡಿದ್ರು ಅಂತೇಳಿ ಹೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಂದು ವಾಚ್ ಅವರ್ಸು ಬೇಗ ಕಂಪ್ಲೀಟ್ ಆಗೋದಕ್ಕೆ ನನ್ನ family ಮೆಂಬರ್ಸೇ ಕಾರಣ ಸ್ನೇಹಿತರೆ. ಹಾಗಾಗಿ ಅವರೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನ್ನ ವೀಡಿಯೋ ನೋಡಿ ಅವ್ರು ಬೇಗನೆ ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಹಾಗಾಗಿ ನೀವು ಅಂದ್ಕೊಳ್ಬೋದು, ಹಾಗಾದರೆ ಯಾರನ್ನು ಬೇರೆಯವ್ರು ನೋಡಿಲ್ವಾ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಬೇಕಂದರೆ ನೀವು ಹಳೆ ವೀಡಿಯೋಗಳನ್ನ ಬೇಕಾದರೆ ತೆಗೆದು ನೋಡಿ, ಅದರಲ್ಲಿ ಒಂದು ಮೂವತ್ತು ವ್ಯೂಸು ನಲ್ವತ್ತು ವ್ಯೂಸ್ ವ್ಯೂಸ್ಗಳು ಬರೋ ಅಷ್ಟರಲ್ಲಿ ಅಷ್ಟೇ ಸ್ನೇಹಿತರೆ, ಒಂದು ಐವತ್ತು ಯಾವುದ್ರಲ್ಲಿ ಬಂದಿದೆಯೋ ಏನೋ ಅನ್ನೋ ರೀತಿಯಾಗಿ ಆ ರೀತಿಯಾಗಿತ್ತು ಸ್ನೇಹಿತರೆ. ಅವಾಗ ಸಬ್ಸ್ಕ್ರೈಬು ಕಡಿಮೆ ಇತ್ತು. ನಂದು ಐದುನೂರು ಇನ್ನೂ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆನೇ ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಗಿತ್ತು ಸ್ನೇಹಿತರೆ. ಹಾಗಾಗಿ ನನಗೆ ಪ್ರತಿದಿನ ನಾನು ವೀಡಿಯೋ ಹಾಕಿದಾಗ ನಾನು ವೀಡಿಯೋ ಏನಾದರೂ ಹಾಕಲಿಲ್ಲ ಅಂತಂದರೆ ಕೇಳ್ತಾ ಇರ್ತಿದ್ರು. ಹಾಗಾಗಿ ನನ್ನ family ಮೆಂಬರ್ಸ್ ಎಲ್ಲರೂ ನೋಡಿದ್ದಾರೆ ಅಂತ ಹೇಳ್ಬೋದು. ಒಬ್ಬರು ಇಬ್ಬರು ಅಂತ ಹೇಳೋದಿಲ್ಲ ಸ್ನೇಹಿತರೆ, ಎಲ್ಲರೂ ಅಂತಲೇ ಹೇಳ್ಬೋದು. ಈ ಕಡೆ ಅಮ್ಮ ನೋಡ್ತಾಯಿದ್ರು, ಅಣ್ಣ, ಹಾಗೆ ತಮ್ಮ, ತಂಗಿದಿರು, ಚಿಕ್ಕಪ್ಪ, ಇಬ್ಬರು ಚಿಕ್ಕಪ್ಪದಿರು ಮಕ್ಕಳು ನೋಡಿದ್ದಾರೆ ಸ್ನೇಹಿತರೆ. ಹಾಗೆ ಅವರೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಅತ್ತೆ, ಅತ್ತೆ ಮಗಳು, ಹಾಗೆಯೇ ಇಲ್ಲಿ ಈ ಕಡೆ ಊರ ಕಡೆ ಬಂತಂದರೆ ಇಬ್ಬರು ತಂಗಿದಿರು, ಹಾಗೆ ಇನ್ನೊಬ್ಬರು ತಂಗಿ ಅವರೂ ಎಲ್ಲ ನೋಡಿದ್ದಾರೆ ಸ್ನೇಹಿತರೆ. ಹಾಗೆಯೇ ಅಣ್ಣ, ಅಣ್ಣನ ಹೆಂಡ್ತಿ, ಹಾಗೆಯೇ ಅಣ್ಣನ ಮಗಳು ಈಗ ಡೆಲಿವರಿ ಆಗಿದೆ. ಅತ್ತೆ ವಿಡಿಯೋ ಹಾಕಿದ್ದಾರೆ ನೋಡಮ್ಮ ಅಂತೇಳಿ ಅವ್ರ ಅಮ್ಮನಿಗೆಲ್ಲ ಹೇಳ್ತಾ ಇದ್ದಂತೆ. ಹಾಗಾಗಿ ಅವರೆಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅವರನ್ನು ಯಾರನ್ನು ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಈ ಕಡೆಯಿಂದನೇ ಎಲ್ಲರನ್ನೂ ನೋಡಿದ್ದಾರೆ ಸ್ನೇಹಿತರೆ. ನಾನು ಅದು ಯಾವ ರೀತಿಯಾಗಿ ಹೇಳಬೇಕು ಅನ್ನೋದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ಊರಿಗೆ ಹೋದಾಗ ಅವ್ರ ಬಾಯಿಂದನೇ ನಾನು ಹೇಳಿಸ್ತೀನಿ ಸ್ನೇಹಿತರೆ. ತುಂಬಾ ಖುಷಿಪಟ್ಟರು ಎಲ್ಲರೂ ಸ್ನೇಹಿತರೆ. ಎಲ್ಲರೂ ನನಗೆ ಹೆಚ್ಚಿಗೆ ಏನಂದರೆ ವೀಡಿಯೋಸ್ ನೋಡ್ತಾರೆ ಸ್ನೇಹಿತರೆ, ಆದರೆ ಕಮೆಂಟ್ಸ್ ಮಾಡೋದು ಕಡಿಮೆ ಅಂತಲೇ ಹೇಳ್ಬೋದು. ಪರವಾಗಿಲ್ಲ ಸ್ನೇಹಿತರೆ, ವೀಡಿಯೋನಾದರೂ ನೋಡ್ತಾರಲ್ಲ, ಅದಕ್ಕೆ ತುಂಬಾ ಖುಷಿ ಪಡ್ತೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಮೊದಲಿಗೆ ಬಂದುಬಿಟ್ಟು ನನ್ನ ಮಕ್ಕಳಿಗೆ ಹೇಳಿದಂತೆ ಅವತ್ತಿನೇ ಹೇಳಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಮಕ್ಕಳಿಗೆ ಹೇಳಿದಾಗ ತುಂಬಾ ಖುಷಿಪಟ್ಟರು ಮಕ್ಕಳು. ಹಾಗೆಯೇ ಹಸ್ಬೆಂಡಿಗೆ ಹೇಳಿದೆ, ನಂತರದಲ್ಲಿ ಅಮ್ಮನಿಗೆ ಹೇಳಿದೆ. ಅಮ್ಮ ಅಂತೂ ತುಂಬಾ ಖುಷಿಪಟ್ಟರು ಸ್ನೇಹಿತರೆ. ಯಾಕಂದರೆ ಅಮ್ಮನಿಗೆ ಆಲ್ರೆಡಿ ಆ ಟೈಮಲ್ಲಿ ಹುಷಾರಿರಲಿಲ್ಲ. ಹಾಗಾಗಿ ಅವ್ರಿಗೆ ಏನು ಈ ಸಿಹಿ ಸುದ್ದಿ ಕೊಟ್ಟಾಗ ತುಂಬಾ ಖುಷಿಪಟ್ಟರು. ಒಂದು ಒಳ್ಳೇದು, ಆ ದೇವ್ರಿಂದ ದೇವ್ರ ದಯದಿಂದ ಒಳ್ಳೇದಾಯ್ತಲ್ಲಮ್ಮ, ಇನ್ನು ನಿನ್ನ ಮುಂದಕ್ಕೆ ಚೆನ್ನಾಗಿ ಒಳ್ಳೇದಾಗಲಿ ಅಂತೇಳಿ ಖುಷಿಪಟ್ಟರು ಸ್ನೇಹಿತರೆ. ತುಂಬಾ ಖುಷಿ ಆಯಿತು. ಹಾಗೆ ಅಣ್ಣನಿಗೆ ಹೇಳ್ದೆ, ತಮ್ಮನಿಗೆ ಹೇಳ್ದೆ, ಹಾಗೆಯೇ ನಂತರದಲ್ಲಿ ಅತ್ತೆಗೆ ಹೇಳ್ದೆ ಸ್ನೇಹಿತರೆ.
ಅತ್ತೆನೂ ತುಂಬಾ ಖುಷಿಪಟ್ಟರು. ಹಾಗೆಯೇ ಅತ್ತೆ ಮಗಳಿಗೆ ಹೇಳಬೇಕು, ಹಾಗೆಯೇ ನಮ್ಮ ಚಿಕ್ಕಪ್ಪನ ಮಗಳಿಗೆ ಹೇಳಬೇಕಾಗಿತ್ತು ಸ್ನೇಹಿತರೆ. ಯಾಕಂದ್ರೆ ನಮ್ಮ ತಂಗಿಗೆ ಅವ್ರಿಗೆ ಅತ್ತೆ ಮಗಳು ಹಾಗೆಯೇ ತಂಗಿ ಕಲಾ ಮತ್ತು ಹಾಗೆ ರೂಪ ಸ್ನೇಹಿತರೆ, ಇವರಿಬ್ಬರಿಗೂ ಎಷ್ಟು thanks ಹೇಳಿದ್ರು ಕಡಿಮೆನೇ. ಯಾಕಂದರೆ ನಾನು ಏನಾದರೂ ವಿಡಿಯೋ ಹಾಕಿದ್ರು ಅವರು ವಿಡಿಯೋ ಏನಾದರೂ ಹಾಕಿರಲಿಲ್ಲ ಅಂದರೆ ಅಕ್ಕ ಯಾಕೆ ಇನ್ನೂ ವಿಡಿಯೋ ಬಂದಿಲ್ಲ ಅಂತ ಕೇಳ್ತಾಯಿದ್ಲು ನಮ್ಮ ರೂಪ ಬಂದುಬಿಟ್ಟು. ಹಾಗಾಗಿ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಒಂದು ವಿಡಿಯೋ ಬಿಡ್ತಿರ್ಲಿಲ್ಲ ಸ್ನೇಹಿತರೆ. ಅಷ್ಟು ಎಲ್ಲ ನೋಡಿ ಮತ್ತು ಎಲ್ರಿಗೂ ಹೇಳಿದ್ದಾರೆ ಅವರು, ನಮ್ಮ ಅಕ್ಕ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದೆ, ನೀವು ನೋಡಿರಿ, ನೀವೆಲ್ಲ ನೋಡಿರಿ ಅಂತೇಳಿ. ಹಾಗಾಗಿ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ತಮ್ಮದಿರೋ ಅಷ್ಟೇ ಸ್ನೇಹಿತರೆ, ಅವರು ಅಷ್ಟೇ. ನನ್ನ ನಮ್ಮ ಚಿಕ್ಕಪ್ಪನ ಮಗ ಏನು ಚಿಕ್ಕವನಿದ್ದಾನಲ್ಲ ಅವನಂತೂ ಅಷ್ಟೇ ಸ್ನೇಹಿತರೆ. ನಮ್ಮ ಅಕ್ಕ ಎಲ್ಲ ಈ ರೀತಿಯಾಗಿ ವಿಡಿಯೋ ಆಗ್ತಾಯಿದೆ ನೋಡಿರಿ ಅಂತೇಳಿ ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ, ಅಕ್ಕ ನೀನು ನೀನು ಮಾಡಕ್ಕ ಅಂತೇಳಿ ಹೇಳ್ತಾಯಿದ್ದೆ. ಅದು ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಅವರಿಗೆಲ್ಲ ಎಷ್ಟು ಹೇಳಿದ್ರು ಕಡಿಮೆನೇ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಅದು ಎಷ್ಟು ಇದನ್ನು ಕೊಟ್ರು ಏನು ತೀರ್ಸೋದಕ್ಕಾಗೋದಿಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಊರಲ್ಲಿ ಅಣ್ಣನ ಹೆಂಡ್ತಿ ಹಾಗೆ ಅಣ್ಣ ಅಳಿದಿರು ಅವರು ಎಲ್ಲ ಅಷ್ಟೇ ಸ್ನೇಹಿತರೆ. ಅವರು ಅಷ್ಟೇ ನಮ್ಮ ಅತ್ತೆ ಏನೋ ಒಂದು ಈ ರೀತಿಯಾಗಿ ಇದನ್ನು ಮಾಡ್ತಾಯಿದೆ ಅಂತೇಳಿ ಅವರೂ ತುಂಬಾ ಖುಷಿ ಪಡ್ತಿದ್ರು. ಹಾಗೇ ಇನ್ನು ಈ ಕಡೆ ಬಂದರು ಅಲ್ಲೂ ಅಷ್ಟೇ ಸ್ನೇಹಿತರೆ, ಎಲ್ಲರೂ ಎಲ್ಲರೂ ತುಂಬಾ ಖುಷಿ ಹಂಚಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಮನೆಯಲ್ಲಿ ಬಂದ್ಬಿಟ್ಟು ಅವರೂ ಅಷ್ಟೇ ಸ್ನೇಹಿತರೆ. ಅದ ಅಂದರೆ ಸ್ವಲ್ಪ ನನಗೆ ಅಣಗ್ಸೋದು ಈ ರೀತಿಯಾಗಿ ಮಾಡೋರು. ನನ್ನ ಹಿಂದಂತೂ ಯಾವ ರೀತಿಯಾಗಿ ಮಾತಾಡಿದ್ರೋ ಗೊತ್ತಿಲ್ಲ ಸ್ನೇಹಿತರೆ. ನನ್ನ ಎದುರಿಗೇನೆ ಇದನ್ನು ಮಾಡ್ತಾಯಿದ್ರು, ಹೇಳ್ತಾ ಇರೋರು, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು, ಇನ್ನೂ ಇದು ಏನಾದರೂ ಇದನ್ನು ಮಾತಾಡಬೇಕು, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ. ಯಾಕಂದರೆ ಸ್ವಲ್ಪ ನಂದು ಮಾತು ಏನಂತಂದರೆ ಬೆಂಗಳೂರು ಭಾಷೆ, ಚಿತ್ರದುರ್ಗ ಭಾಷೆ, ಗುಲ್ಬರ್ಗ ಭಾಷೆ, ತುಮಕೂರು ಭಾಷೆ, ಹೀಗಾಗಿ ಎಲ್ಲ ನಾಲ್ಕೈದು ಮಿಕ್ಸೆಡ್ ಆಗಿಬಿಟ್ಟು ನನಗೆ ಯಾವ ರೀತಿಯಾಗಿ ಮಾತಾಡ್ಬೇಕು, ಇಲ್ಲಿದ್ದಾಗ ಈ ಇದು ಮಾತಾಡ್ತೀನಿ, ಅಲ್ಲಿಗೆ ಹೋದಾಗ ಆ ರೀತಿ ಮಾತಾಡ್ತೀನಲ್ವ ಸ್ನೇಹಿತರೆ. ಹಾಗಾಗಿ ನನಗೆ ಮಾತಾಡೋದೇ ಶೈಲಿನೇ ಸ್ವಲ್ಪ ಬದಲಾವಣೆ ನಾನು ಮಾಡ್ಕೊಳ್ಬೇಕು, ಇನ್ನೂ ಬದಲಾವಣೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಬ್ಬಳೇ ಮನೆಯಲ್ಲಿ ಇದ್ದು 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 ಅದು ಯಾವ ಬಿಡು ಏನೋ ಒಂದು ಇದು ಅನ್ನೋದು ಹಾಗೆ ಆ ರೀತಿಯಾಗಿ ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾಯಿದ್ರು, ನೀನು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು, ಏನು ಮಾತಾಡ್ತೀಯ ನೀನು, ಸರಿಯಾಗಿ ಮಾತಾಡಲ್ಲ ಏನಿಲ್ಲ ಸವಿತಾ, ಇನ್ನೂ ಚೆನ್ನಾಗಿ ಮಾತಾಡಬೇಕು, ಒಳ್ಳೊಳ್ಳೆ ಹೆಂಗೆ ಮಾತು ಎಲ್ಲರೂ ನೋಡಿ ಯಾವ ರೀತಿ ಮಾತಾಡ್ತಾರೆ, ನೀನು ಬರೀ ಕೇಳಿಸೋದೇ ಇಲ್ಲ ನೀನು ಮಾತಾಡೋದೆ ಅಂತೇಳಿ ಹೇಳ್ತಾಯಿದ್ರು. ಆಯಿತು ಬಿಡತ್ತೆ ಮಾತಾಡ್ತೀನಿ ಅಂದರೆ, ಆಯಿತು ಬಿಡು ಅಲ್ಲ, ಚೆನ್ನಾಗಿ ಮಾತಾಡಬೇಕು, ಸ್ವಲ್ಪ ಗಟ್ಟಿಯಾಗಿ ಮಾತಾಡು, ಧೈರ್ಯವಾಗಿ ಮಾತಾಡು, ಅದು ಯಾಕೆ ಹಂಗೆ ಇದನ್ನು ಮಾಡ್ತೀಯ ಅಂತೇಳಿ. ಹಾಗಾಗಿ ನಮ್ಮ ಅತ್ತೆ ಏನಾದರೂ ಒಂದು ನಿಜವಾಗ್ಲೂ ಸ್ನೇಹಿತರೆ, ಅವರಿಗೆ ವಿದ್ಯೆ ಇಲ್ದಿದ್ರು ಬುದ್ಧಿ ಮಾತ್ರ ಅಷ್ಟು ದೇವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನೋ ಭಗವಂತನ ಆಶೀರ್ವಾದದಿಂದ ಅವರಿಗೂ ಚೆನ್ನಾಗಿಟ್ಟಿರಲಿ ಅಂತಲೇ ಕೇಳ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ಚಿಕ್ಕವಳಿದ್ದಾಗಿಂದನೂ ಇಲ್ಲಿನ ತನಕನೂ ಇನ್ನು ಮುಂದಕ್ಕೂ ನಮ್ಮತ್ತೆ ಅಷ್ಟೇ ಸಹಾಯ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವುದಾದ್ರೂ ಒಂದು ವಿಚಾರದಲ್ಲಾಗಲಿ ಎಲ್ಲದರಲ್ಲೂ ಅಷ್ಟೇ ನನಗೆ ಒಂದು ಒಳ್ಳೇದಾಗಬೇಕಂತಲೇ ಹಾರೈಸ್ತಾರೆ ನಮ್ಮ ಅತ್ತೆ. ಹಾಗಾಗಿ ಅವರಿಗೆ ನಾನು ಯಾವಾಗಲೂ ಭಗವಂತ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಅಮ್ಮನೂ ತುಂಬ ಖುಷಿಪಟ್ಟರು, ಅಣ್ಣನೂ ತುಂಬ ಖುಷಿಪಟ್ಟರು, ತಮ್ಮದಿರೂ ತುಂಬಾ ಖುಷಿಪಟ್ಟರು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಮಗಳು ಸ್ನೇಹಿತರೆ, ಮಗಳು ವಿಚಾರಕ್ಕೆ ಬರೋದಾದರೆ ಮಗಳು ಅಷ್ಟೇ ದೊಡ್ಡಮ್ಮ ಒಂದು ಕೆ ಆಯ್ತಲ್ಲ ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಯಾಕಂದರೆ ಇವರಿಬ್ಬರು ದೊಡ್ಡವರು, ಊರಿಗೆ ಬಂದಾಗ ಏನು ಮಾಡ್ತಾರೆ ಅಂದರೆ ಇದು ವೀಡಿಯೋ ಮಾಡ್ಕೊಡ್ತೀನಿ, ಇದು ಈ ರೀತಿ ಆಗಾಕು, ಇದು ಹೀಗೆ ಹಾಗೆ ಅಂತ ಹೇಳ್ತಾ ಇರ್ತಾರೆ ಅವರು. ಈಗಿನ ಇದಕ್ಕೂ ನಮ್ಮ ಜನ್ರೇಷನ್ನಿಗೂ ಸ್ವಲ್ಪ ಇದು ಇದೆಯಲ್ಲ ವ್ಯತ್ಯಾಸ. ಹಾಗಾಗಿ ಅವಾಗ ಏನಿಲ್ಲ ಪಟ ಪಟ ಎಲ್ಲ ಇದು ಹೇಳ್ತಾ ಇರ್ತಾರೆ. ಹಾಗಾಗಿ ಅವರಿಬ್ರಿಗೂ ಹಾಗೇ thanks ಹೇಳ್ತೀನಿ ಸ್ನೇಹಿತರೆ, ಮಕ್ಕಳಿಬ್ರಿಗೂ. ಚಿಕ್ಕವ್ರಿಗೂ ಹೇಳಬೇಕು, ಆದರೆ ದೊಡ್ಡವ್ರು ಹೆಚ್ಚಿಗೆನೇ ನನ್ನ ಜೊತೆ ಇದನ್ನು ಮಾಡೋದ್ರಿಂದ ಅವರಿಬ್ಬರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಅಂತಂದರೆ ಊರಲ್ಲಿ ನೋಡ್ತಾರೆ ಸ್ನೇಹಿತರೆ, ಎಲ್ಲರೂ ನೋಡ್ತಾರೆ. ನೇತ್ರ, ಹಾಗೆಯೇ ಭೂಮಿಕಾ, ಹಾಗೆಯೇ ಅಕ್ಷತಾ, ಇವರೆಲ್ಲರೂ ತಂಗಿದಿರು, ಅವರೆಲ್ಲರೂ ನೋಡ್ತಾರೆ ಸ್ನೇಹಿತರೆ. ಹಾಗೆಯೇ ಅಣ್ಣನ ಹೆಂಡ್ತಿ ನೋಡ್ತಾರೆ, ಹಾಗೆ ಸೊಸೆ ಲಾವಣ್ಯ, ಅವಳಂತೂ ಯಾವಾಗಲೂ ವೀಡಿಯೋ ಹಾಕಿದ ತಕ್ಷಣವೇ ಅಷ್ಟೇ ನೋಡ್ತಾ ಇರ್ತಾಳೆ ಸ್ನೇಹಿತರೆ. ಹಾಗಾಗಿ ಅವ್ರಿಗೆಲ್ರಿಗೂ ಒಂದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೆಕ್ಸ್ಟು ಬಂದುಬಿಟ್ಟು ಹೇಳಬೇಕು ಅಂತಂದರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿದ್ದಾರೆ ಶೀಲಾ ಅಕ್ಕ ಅಂತೇಳಿ. ಅವರೂ ಅಷ್ಟೇ ಇನ್ನೂ ಚೆನ್ನಾಗಿ ಮಾತಾಡು ಸವಿತಾ, ಇನ್ನೂ ಚೆನ್ನಾಗಿ ನೀನು ಮಾತಾಡಬೇಕು, ಹಾಗೆಯೇ ರೆಸಿಪೀಸ್ ಎಲ್ಲ ಚೆನ್ನಾಗಿ ತೋರಿಸು, ಒಳ್ಳೇದಾಗಲಿ ಅಂತೇಳಿ ತುಂಬಾ ಖುಷಿಪಟ್ಟರು ಸ್ನೇಹಿತರೆ. ನಾನು ಯೂಟ್ಯೂಬ್ ಇದನ್ನು ಮಾಡ್ತಾಯಿದ್ದೀನಿ ಅಂದಾಗೆ ಎಲ್ಲರೂ ನನಗೆ ಹೇಳಿದ್ದೇನು ಅಂತಂದರೆ, ಯಾರು ಮಾಡಿ ನಮ್ಮ ಇದ್ರಲ್ಲಿ ಯಾರೂ ಮಾಡಿರಲಿಲ್ಲ, ನೀನು ಮಾಡ್ತಾಯಿದ್ದೀಯಲ್ಲ, ನಿನಗೆ ಒಳ್ಳೇದಾಗಲಿ, ನಿನಗೆ ಚೆನ್ನಾಗಿದಾಗಲಿ, ನಾವೆಲ್ಲ ಇರ್ತೀವಿ ನಿನ್ನ ಜೊತೆ, ಏನು ಇದನ್ನು ಮಾಡಬೇಡ, ನಿನ್ಗೆ ಯಾವ ರೀತಿಯಾಗಿ ಇದು ಬರುತ್ತಲ್ಲ ಆ ರೀತಿಯಾಗಿ ಮಾಡು ಅಂತೇಳಿ ಎಲ್ಲರೂ ಧೈರ್ಯ ಕೊಟ್ಟರು ಸ್ನೇಹಿತರೆ. ಅವರೆಲ್ಲರ ಧೈರ್ಯದಿಂದನೇ ಇವತ್ತು ನಾನು ಈ ಇದರಲ್ಲಿದ್ದೀನಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ಅವರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಅಷ್ಟೇ ವಿಶ್ ಮಾಡಿದ್ರು, ಹಾಗಾಗಿ thank you ಅಕ್ಕ. ಹಾಗೆಯೇ ನೆಕ್ಸ್ಟ್ ಬಂದು ಇನ್ನೊಬ್ಬರು ಅಕ್ಕ ಬಂದುಬಿಟ್ಟು, ಇಬ್ಬರು ಮಾಮನ ಮಕ್ಕಳೇ ಕೋಲಾರದಲ್ಲಿದ್ದಾರೆ ಸ್ನೇಹಿತರೆ, ಅವರು ಮಾಮನ ಮಗಳೇ. ಆ ಅಕ್ಕನೂ ಅಷ್ಟೇ ಸ್ನೇಹಿತರೆ, ಏನೇನೋ ಮಾಡ್ತೀಯಲ್ಲೇ ಸವಿ ನೀನು, ಎಷ್ಟು ನಿನ್ನ ಜಾಣೆನೇ ನೀನು, ನೀನು ಎಷ್ಟು ಚೆನ್ನಾಗಿಲ್ಲ ಇದನ್ನು ಮಾಡ್ತಾ ಇರ್ತೀಯ, ನಾವು ನೋಡು ಒಂದು ಯಾವುದೋ ಒಂದು ಜಾಬ್ ಹಿಡ್ಕೊಂಡು ಸುಮ್ಮನೆ ಅದಕ್ಕೆ ಹೋಗ್ತಾ ಇರಬೇಕು ಬರ್ತಾ ಇರಬೇಕು, ನೀನು ನೋಡವ ಎಲ್ಲ ಮಲ್ಟಿ ಟ್ಯಾಲೆಂಟ್ ಇದ್ದಂಗೆ ಅದು ಮಾಡ್ತಾಯಿರ್ತೀಯ, ಇದನ್ನು ಮಾಡ್ತಾ ಇರ್ತೀಯ, ಎಲ್ಲ ಕೆಲಸ ಮಾಡ್ತಾ ಇರ್ತೀಯ ನೀನು, ಎಷ್ಟು ಜಾಣೆ ಇದ್ದೀಯಲ್ಲ ನೀನು ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಅವ್ರ ಪಕ್ಕದಲ್ಲಿ ನನ್ನ ಚಿಕ್ಕವಳಿದ್ದಾಗಿಂದ ಅವ್ರ ಜೊತೆಯಲ್ಲಿ ಇರ್ತಾ ಇದ್ನಲ್ವ, ಹಾಗಾಗಿ ಆ ರೀತಿಯಾಗಿ ಅವ್ರು ಹೇಳೋದು ಇವತ್ತಿಗೂ ಸವಿ ಅಂತಲೇ ಕರೆಯೋದು. ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಒಬ್ಬೊಬ್ರ ಬಾಯಿಂದ ಆ ರೀತಿ ಕರೆದಾಗ ತುಂಬಾ ಖುಷಿ ಆಗ್ತಾಯಿರುತ್ತೆ. ಇನ್ನು ಯಾರಾದರೂ ಬೇರೆಯವರು ಏನಾದರೂ ಈ ರೀತಿಯಾಗಿ ಅಂದರು ಅಂದರೆ ನನಗೆ ಕೋಪ ಬರ್ತಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಅದು ಅಷ್ಟು ಇದು ಅನ್ನಿಸ್ತಾ ಇರಲ್ಲ. ನನಗೆ ಪ್ರೀತಿಯಿಂದ ಯಾರಾದರೂ ನನಗೆ ನಾನು ಇಷ್ಟಪಡೋರು ನನ್ನನ್ನು ಇಷ್ಟಪಟ್ಟು ಪ್ರೀತಿಯಿಂದ ಕರೆದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲಿ ಆ ಅಕ್ಕ ಅಂತೂ ಯಾವ ಯಾಕಂದರೆ ಚಿಕ್ಕಂದಿನಿಂದ ನನ್ನ ಅವ್ರ ಜೊತೆನೇ ಇದ್ದಲ್ವ, ಆವಾಗಿಂದ ನನಗೆ ಕರೆಯೋದ್ರಿಂದ ಅವ್ರು ಕರೆದಾಗ ನನಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ನಮ್ಮಮ್ಮನೂ ಅಷ್ಟೇ, ಯಾ ಯಾವಾಗಾದರೂ ಒಂದು ಸಲ ಸವಿ ಅಂತಾರೆ, ಇಲ್ಲ ಅಂತಂದರೆ ಸವಿತಾ ಅಂತಾರೆ, ಇಲ್ಲ ಅಂದ್ರೆ ಅಮ್ಮ ಅಂತಾರೆ. ಹಾಗಾಗಿ ನಮ್ಮಮ್ಮನ ಬಾಯಲ್ಲೂ ಕೇಳೋದಕ್ಕೆ ನನಗೆ ಸವಿ ಅಂತ ಕೇಳೋದಕ್ಕಿಂತ ಏನು ಅಮ್ಮ ಅಂತಾರಲ್ವ, ಆವಾಗಲೇ ನನಗೆ ತುಂಬಾ ಖುಷಿ ಆಗೋದು. ನಮ್ಮನೆ ಹಸ್ಬೆಂಡ್ ಬಂದು ಅವರೂ ಅಷ್ಟೇ ಸ್ನೇಹಿತರೆ, ಅವರು ಇಲ್ಲ ಅಂತಂದರೆ ಅಮ್ಮ ಅಮ್ಮ ಅನ್ನೋ ರೀತಿಯಾಗೇ ಕರೀತಾರೆ, ಸವಿತಾ ಅಂತಾರೆ, ಇಲ್ಲ ಅಂದ್ರೆ ಅಮ್ಮ ಅಂತಾರೆ ಅಷ್ಟೇ. ಅದನ್ನು ಖುಷಿ ಆಗುತ್ತೆ ಸ್ನೇಹಿತರೆ. ಅಷ್ಟೇ ಹಿಂಗೆ ನೆಕ್ಸ್ಟು ಬಂದ್ಬಿಟ್ಟು ಅವರೂ ಹೇಳಿದ್ರು, ಚೆನ್ನಾಗಿ ಮಾಡ್ತಾಯಿದೆಯಲ್ಲ ಮಾಡು, ತುಂಬಾ ಖುಷಿ ಇದೆ, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿ ಹೇಳಿದ್ರು ಸ್ನೇಹಿತರೆ. ಇನ್ನೂ ಒಂದು ಚಿಕ್ಕ ಪುಟಾಣಿ ಮಕ್ಳು ಇನ್ನೊಂದು ಇಬ್ಬರು ಇದ್ದಾರೆ ಸ್ನೇಹಿತರೆ, ಅವ್ರ ಬಗ್ಗೆನೂ ಹೇಳ್ಕೋಬೇಕು, ಆದರೆ ನೆಕ್ಸ್ಟ್ ಯಾವಾಗಾದರೂ ಹೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ Savitha Ravi. ನಮಸ್ಕಾರ ಸ್ನೇಹಿತರೆ.